ಸಿಪಿವೈ ಭರ್ಜರಿ ಗೆಲುವಿನ ಹಿಂದಿನ ರಣತಂತ್ರ ಏನು? ಅಪ್ಪ ಮಕ್ಕಳಿಗೆ ಸೋಲಿನ ರುಚಿ ತೋರಿಸಿದ್ದು ಹೇಗೆ? ಬಂಡೆ ಬ್ರದರ್ಸ್ ದಳ ಕೋಟೆಯನ್ನ ಛಿದ್ರ ಮಾಡಿದ್ದೇಗೆ? CP yogeshwar ಗೆದ್ದೆ ಗೆಲ್ತಾರೆ ಅಂತೇಳಿ ನಿಮ್ಮ hello kannada ಯೂಟ್ಯೂಬ್ ಚಾನಲ್ ನಿರಂತರವಾಗಿ ವರದಿ ಮಾಡ್ತಾನೆ ಇತ್ತು. ಅದೇ ರೀತಿ ಬೈ ಎಲೆಕ್ಷನ್ ನ ಮೂರಕ್ಕೆ ಮೂರು ಕ್ಷೇತ್ರಗಳಲ್ಲಿ congress ಕ್ಲೀನ್ ಸ್ವೀಪ್ ಮಾಡುತ್ತೆ ಅಂತಾನು ಹೇಳಿದ್ವಿ. ಆ ಮಾತು ಇದೀಗ ನಿಜವಾಗಿದೆ. ರಾಜ್ಯದ ಜನರ ಆಶೀರ್ವಾದ congress ಪಕ್ಷದ ಮೇಲಿದೆ. ಹಾಗಾದ್ರೆ ಭಾರಿ ಕುತೂಹಲ ಕೆರಳಿಸಿದ್ದ ಚನ್ನಪಟ್ಟಣದಲ್ಲಿ cp yogeshwar ಗೆದ್ದಿದ್ದು ಹೇಗೆ? ಅವರ ಗೆಲುವಿನ ಹಿಂದಿದ್ದ ಆ ರಣತಂತ್ರವಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಚನ್ನಪಟ್ಟಣ ಉಪಚುನಾವಣೆಯ ಫಲಿತಾಂಶ ಪ್ರಕಟಗೊಂಡಿದ್ದು, congress ನಿಂದ ಸ್ಪರ್ಧೆ ಮಾಡಿದ್ದ cp yogeshwar ಭರ್ಜರಿ ಗೆಲುವನ್ನ ಪಡೆದಿದ್ದಾರೆ. ಎನ್ಡಿಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ nikhil kumaraswamy ಅವರಿಗೆ ಹ್ಯಾಟ್ರಿಕ್ ಸೋಲಾಗಿದೆ. ಈ ಹಿಂದೆಯೂ ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡಿ ಬರೋಬ್ಬರಿ ಐದು ಬಾರಿ ಗೆಲುವು ಪಡೆದಿದ್ದ cp yogeshwar ಆರನೇ ಬಾರಿಗೆ ಮತ್ತೊಮ್ಮೆ ಗೆಲುವು ಪಡೆದುಕೊಂಡಿದ್ದಾರೆ. ಇದರೊಂದಿಗೆ ಪಕ್ಷಾಂತರ ಮಾಡಿದ್ರು ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಂಡಿದ್ದಾರೆ. ಐಪಿಎಲ್ ಮ್ಯಾಚ್ ನಂತೆ cp yogeshwar ಅವರು ಯಾವುದೇ ಟೀಮ್ ನಲ್ಲಿದ್ರು ಸಿಂಗಲ್ ಮ್ಯಾನ್ ಸಿಪಾಯಿಯಂತೆ ಮುನ್ನುಗ್ಗಿ ಮ್ಯಾಚ್ ಅನ್ನ ಗೆಲುವಿನಲ್ಲಿ ಫಿನಿಶ್ ಮಾಡಿದ್ದಾರೆ. ಇನ್ನ ಗೆಲುವಿನ ಬಗ್ಗೆ ರಿಯಾಕ್ಟ್ ಮಾಡಿರೋ cp yogeshwar, ಸಂಧ್ಯಾ ಕಾಲದಲ್ಲಿ ದೇವೇಗೌಡರು ಮೊಮ್ಮಗನನ್ನ ಪಣಕ್ಕಿಟ್ಟಿದ್ರು, ಸ್ವಾರ್ಥಕ್ಕಾಗಿ ವಂಶ ಪಾರಂಪರ್ಯ ರಾಜಕಾರಣ ಮಾಡಿದ್ರು. ಆದ್ರೆ ಮಿಸ್ಟರ್ vijayendra ಯಡಿಯೂರಪ್ಪ ಹೇಳ್ತೀನಿ ಕೇಳಿ, ನಿಮ್ಮ ಬ್ಯಾಟ್ರಿ ವೀಕ್ ಆದಾಗ ಚಾರ್ಜ್ ಮಾಡಿದ್ದು ನಾನು ಅಂತೇಳಿ cp yogeshwar ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಚನ್ನಪಟ್ಟಣದಲ್ಲಿ cp yogeshwar ಗೆಲುವಿಗೆ ಕಾರಣವಾದ ಅಂಶಗಳಾದ್ರೂ ಯಾವುವು? ದಳಪತಿಗಳ ಅಪ್ಪ ಮಕ್ಕಳ ಆಟ ಚನ್ನಪಟ್ಟಣದಲ್ಲಿ ಅದ್ಯಾಕೆ ವರ್ಕೌಟ್ ಆಗ್ಲಿಲ್ಲ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. Number one, C P Y Bande brothers ಸಿಂಹಶಕ್ತಿ. ಚನ್ನಪಟ್ಟಣದಲ್ಲಿ cp yogeshwar single ಸಿಪಾಯಿ. ಇಲ್ಲಿನ ಸಾಕಷ್ಟು ಕೆರೆಗಳಿಗೆ ನೀರು ತುಂಬಿಸಿ ಆಧುನಿಕ ಭಗೀರಥ ಅನ್ನೋ ಬಿರುದನ್ನ ಪಡ್ಕೊಂಡಿದ್ದಾರೆ. ಹೀಗಾಗಿ ಚನ್ನಪಟ್ಟಣದಲ್ಲಿ ತಮ್ಮದೇ ಆದ ವರ್ಚಸ್ಸನ್ನ ಹೊಂದಿದ್ದಾರೆ. ಜೊತೆಗೆ ಕಳೆದ ಎರಡು ಚುನಾವಣೆಗಳಲ್ಲಿ ಸೋತಿದ್ರು cp yogeshwar ಪಡೆದ ಮತಗಳ ಸಂಖ್ಯೆ ಎಂಬತ್ತು ಸಾವಿರಕ್ಕಿಂತ ಕೆಳಗಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಕನ್ಸಿಸ್ಟೆನ್ಸಿ ಕಾಪಾಡಿಕೊಂಡು ಬಂದಿದ್ದಾರೆ. ಇನ್ನ congress ಗೆ ಚನ್ನಪಟ್ಟಣದಲ್ಲಿ ಅಷ್ಟೊಂದು ಹಿಡಿತವಿರ್ಲಿಲ್ಲ. ಆದ್ರೆ ಗೆದ್ದೆ ಗೆಲ್ಲಬೇಕು ಅನ್ನೋ ಹಠ ಮಾತ್ರ ಬಂಡೆ ಬ್ರದರ್ಸ್ ಗಿತ್ತು. ಇಂಥ ಟೈಮಲ್ಲೇ cp yogeshwar bjp ಬಿಟ್ಟು congress ಸೇರಿದ್ದು ಬಂಡೆ ಬ್ರದರ್ಸ್ ಹಠ ಮತ್ತು ರಣತಂತ್ರಕ್ಕೆ ಸಿಂಹಶಕ್ತಿಯನ್ನ ತಂದುಕೊಟ್ಟಿತ್ತು. ಆ ಶಕ್ತಿ ಈ ಸಲದ ಬೈ ಎಲೆಕ್ಷನ್ ಅಖಾಡದಲ್ಲಿ ವರ್ಕೌಟ್ ಆಗಿದೆ. Number two, ruling party power. Channapatna by election ಅಲ್ಲಿ ರೂಲಿಂಗ್ ಪಾರ್ಟಿ ಪವರ್ ಕೂಡ ವರ್ಕೌಟ್ ಆಗಿದೆ. cp yogeshwar ಅವರ ಬೆನ್ನಿಗೆ ಬಂಡೆ ಬ್ರದರ್ಸ್ ಗಟ್ಟಿಯಾಗಿ ನಿಂತಿದ್ರು. cp yogeshwar ಗೆದ್ರೆ ಅವರು ರೂಲಿಂಗ್ ಪಾರ್ಟಿ ಶಾಸಕರಾಗ್ತಾರೆ, ಚನ್ನಪಟ್ಟಣದ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯವಾಗುತ್ತೆ ಅನ್ನೋ ಕೂಗು ಚನ್ನಪಟ್ಟಣದಲ್ಲಿ ದಟ್ಟವಾಗಿತ್ತು. ಜೊತೆಗೆ ನಿಖಿಲ್ ಗೆದ್ರೆ ಕುಮಾರಣ್ಣ ಅಂಡ್ ಫ್ಯಾಮಿಲಿಗೆ ಉಪಯೋಗವೇ ವಿನಃ ಚನ್ನಪಟ್ಟಣದ ಜನರಿಗೆ ಯಾವುದೇ ಉಪಯೋಗ ಇಲ್ಲ ಅನ್ನೋ ಮಾತುಗಳು ಜೋರಾಗಿದ್ವು. ಎಲ್ಲಕ್ಕಿಂತ ಮುಖ್ಯವಾಗಿ dk brorthers Channapatna ಸೇರಿದಂತೆ ಇಡೀ ರಾಮನಗರ ಜಿಲ್ಲೆಯನ್ನ ಬೆಂಗಳೂರಿನ ಭಾಗ ಅಂತ ಗುರುತಿಸಲು ಮುಂದಾಗಿದ್ರು. ಈ ಭಾಗದ ಜನರ ಭೂಮಿಗೆ ಚಿನ್ನದ ಬೆಲೆ ಬರುವಂತೆ ಮಾಡಲು ಬೃಹತ್ ಕಾರ್ಖಾನೆಗಳನ್ನ ನಿರ್ಮಿಸಲು ಪ್ಲಾನ್ ಮಾಡಿದ್ರು. ರೂಲಿಂಗ್ ಪಾರ್ಟಿಯ ಈ ರಣತಂತ್ರ cp yogeshwar ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎನ್ನಲಾಗ್ತಿದೆ.
Number three, D K Suresh ground work. Bengaluru ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸೋತಿರೋ dk suresh ಚನ್ನಪಟ್ಟಣದಲ್ಲಿ ದಳಪತಿಗಳ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಹವಣಿಸುತ್ತಿದ್ರು. ಅದು ಕೂಡ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ತಮ್ಮ ಪುತ್ರನನ್ನ ಅಖಾಡಕ್ಕಿಳಿಸೋದು ಗೊತ್ತಾಗಿನೇ ಚನ್ನಪಟ್ಟಣದಲ್ಲಿ congress ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಕುಮಾರಸ್ವಾಮಿ ಅವರಿಗೆ ಸೋಲಿನ ರುಚಿ ತೋರಿಸಬೇಕು ಅಂತೇಳಿ ಹಠಕ್ಕೆ ಬಿದ್ದಿದ್ರು. ಇತ್ತ ಡಿಕೆಶಿ ಕೂಡ ಈ ಚುನಾವಣೆಯಲ್ಲಿ ಯಾರೇ ಸ್ಪರ್ಧಿಸಿದ್ರು ಅದು ನಾನೇ ಕ್ಯಾಂಡಿಡೇಟ್ ಅಂತೇಳಿ ಮತ ಹಾಕಿ ಅಂತೇಳಿ ಮನವಿ ಮಾಡಿಕೊಂಡಿದ್ರು. ಇನ್ನ congress ಅಭ್ಯರ್ಥಿ cp yogeshwar ಅನ್ನೋದು ಫೈನಲ್ ಆದಾಗಿನಿಂದ dk suresh ಚನ್ನಪಟ್ಟಣದಲ್ಲೇ ನಿಂತು cp yogeshwar ಅವರ ಪರ ಭರ್ಜರಿ ಪ್ರಚಾರ ಮತ್ತು ರಣತಂತ್ರಗಳನ್ನ ಹೆಣೆದಿದ್ರು. ಬೂತ್ ಮಟ್ಟದಲ್ಲಿ ಕಮಲದಳ ಕಾರ್ಯಕರ್ತರನ್ನ congress ಗೆ ಸೆಳೆದು ಕಾರ್ಯತಂತ್ರಗಳನ್ನು ಹೆಣೆದಿದ್ರು. ಚನ್ನಪಟ್ಟಣದಲ್ಲಿ ಈ ಸಲ ಸಿಪಿ ಯೋಗೇಶ್ವರ್ಗಿಂತ ಹೆಚ್ಚಾಗಿ dk brorthers ಮುಖ ನೋಡಿನೇ ಜನ ವೋಟ್ ಹಾಕಿದ್ದಾರೆ ಅನ್ನೋ ನಂಬಿಕೆ ಜೋರಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ cp yogeshwar ಗೆದ್ರೆ ಡಿಕೆಶಿ ಸಿಎಂ ಆಗ್ತಾರೆ ಅನ್ನೋ ಕೂಗು ಕೂಡ ಚನ್ನಪಟ್ಟಣದಲ್ಲಿ ಎದ್ದಿತ್ತು. ಹೀಗಾಗಿ ಚನ್ನಪಟ್ಟಣದಲ್ಲಿ ಬಂಡೆ ಬ್ರದರ್ಸ್ ರಣತಂತ್ರವು ವರ್ಕೌಟ್ ಆಗಿದೆ ಅಂತಾನೆ ಹೇಳಬಹುದು. ಇದನ್ನ ಬಿಟ್ರೆ jds ನಾಯಕರ ಯಾವ ಪ್ಲಾನು ವರ್ಕೌಟ್ ಆಗಿಲ್ಲ. bjp ಜೊತೆ ಸೇರಿ ಇಲ್ಲಿನ ಒಕ್ಕಲಿಗ ಮತ್ತು ಲಿಂಗಾಯತ ಮತಗಳನ್ನ ಕೊಳ್ಳೆ ಹೊಡಿಬಹುದು ಅಂತೇಳಿ ಕುಮಾರಸ್ವಾಮಿ ಭಾವಿಸಿದ್ರು. ಜೊತೆಗೆ ತಮ್ಮಿಂದ ತೆರವಾಗಿರೋ ಚನ್ನಪಟ್ಟಣ ಕ್ಷೇತ್ರದಲ್ಲಿ ತಮ್ಮ ಮಗನನ್ನ ಇಲ್ಲಿನ ಒಕ್ಕಲಿಗರು ಖಂಡಿತ ಆಶೀರ್ವದಿಸ್ತಾರೆ ಅಂತೇಳಿ ಕುಮಾರಸ್ವಾಮಿ ಭಾವಿಸಿದ್ರು. ಅಷ್ಟೇ ಅಲ್ಲ, ಇಲ್ಲಿನ ಮುಸ್ಲಿಂ ಮತದಾರರಲ್ಲಿ ಟೆನ್ ಪರ್ಸೆಂಟ್ ಮತಗಳನ್ನ ಸೆಳೆದ್ರು ನಿಖಿಲ್ ಗೆದ್ದೆ ಗೆಲ್ತಾರೆ ಅಂತ ಪ್ಲಾನ್ ಮಾಡಿದ್ರು. ಆದ್ರೆ ಮುಸ್ಲಿಮರು ಕುಮಾರಸ್ವಾಮಿ ಅವರ ಮಾತುಗಳನ್ನ ನಂಬಲೇ ಇಲ್ಲ. ದೇವೇಗೌಡರನ್ನ ಕರ್ಕೊಂಡ್ಬಂದು ಭಾವನಾತ್ಮಕವಾಗಿ ಭಾಷಣ ಮಾಡಿಸಿದ್ರು. ಸರ್ಕಾರವನ್ನ ಕಿತ್ತು ಬಿಸಾಕ್ತೀವಿ ಅಂತೇಳಿ ದೇವೇಗೌಡರು ಇಳಿ ವಯಸ್ಸಿನಲ್ಲಿ ಹಲ್ಲು ಕಡಿದು ಶಪಥ ಮಾಡಿದ್ರು. ಚನ್ನಪಟ್ಟಣದ ಪ್ರಜ್ಞಾವಂತ ಮತದಾರರು ಅದಕ್ಕೆ ಸೊಪ್ಪು ಹಾಕ್ಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಜಮೀರ್ ಅಹಮದ್ ಖಾನ್ ಹೇಳಿದ್ದ ಕರಿಯ ಹೇಳಿಕೆಯನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಳ್ಳಲು ಕುಮಾರಸ್ವಾಮಿ ಮುಂದಾಗಿದ್ರು. ಈ ಬಗ್ಗೆ jds ಕಾರ್ಯಕರ್ತರು ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡಿದ್ರು. ಆ ಮೂಲಕ ಒಕ್ಕಲಿಗ ಮತಗಳನ್ನ ನಿಖಿಲ್ ಬೆನ್ನಿಗೆ ನಿಲ್ಲುವಂತೆ ಮಾಡಲು ಯತ್ನಿಸಿದ್ರು. ಆದ್ರೆ jds ನಾಯಕರ ಈ ಯಾವ ಪ್ಲಾನ್ಗಳು ವರ್ಕೌಟ್ ಆಗಿಲ್ಲ. ಇನ್ನ ಕೊನೆಯದಾಗಿ ಚನ್ನಪಟ್ಟಣ ಮಾತ್ರವಲ್ಲ, ಹಳೆ ಮೈಸೂರು ಭಾಗದಲ್ಲಿ jds ಬೆಳೆಯೋದು ಕೆಲ bjp ನಾಯಕರಿಗೆ ಸುತಾರಾಮ್ ಇಷ್ಟವಿಲ್ಲ. ಹೀಗಾಗಿ ಕುಮಾರಸ್ವಾಮಿ ಅವರ ಅವಕಾಶವಾದಿ ರಾಜಕಾರಣ ಮತ್ತು ಕುಟುಂಬ ರಾಜಕಾರಣವನ್ನ ಕೊನೆಗಾಣಿಸೋಕೆ ಕೆಲ bjp ನಾಯಕರಿಂದಲೇ channapatna byelection ನಲ್ಲಿ ಒಳಯೇಟು ಬಿದ್ದಿರೋ ಮಾತುಗಳಿವೆ. ಹೀಗಾಗಿನೇ ಕುಮಾರಸ್ವಾಮಿ ಅವರ ಪ್ಲಾನ್ ಫ್ಲಾಪ್ ಆಯ್ತು. ನಿಖಿಲ್ ಕುಮಾರಸ್ವಾಮಿ ಮತ್ತೆ ಹರಕೆಯ ಕುರಿಯಾದ್ರು. ಮೂರು ಮೂರು ಸಲ ಸೋತ್ರು ಕುಮಾರಸ್ವಾಮಿ ಭವಿಷ್ಯದಲ್ಲಿ ತಮ್ಮ ಮಗನನ್ನ ಮತ್ತೆ ಎಲೆಕ್ಷನ್ಗೆ ನಿಲ್ಲಿಸೋಕೆ ಪ್ಲಾನ್ ಮಾಡಿದ್ರು ಅಚ್ಚರಿ ಇಲ್ಲ. ಅದು ಕುಮಾರಸ್ವಾಮಿ ಅವರ ವೈಯಕ್ತಿಕ ಆಸೆಯೇ ಹೊರತು jds ಪಕ್ಷದ ಕಾರ್ಯಕರ್ತರ ಒತ್ತಾಸೆಯಂತೂ ಅಲ್ವೇ ಅಲ್ಲ. ಹಾಗಾದ್ರೆ channapatna byelection ಚಕ್ರವ್ಯೂಹದಲ್ಲಿ ಅಭಿಮನ್ಯುವಿನಂತೆ ಸೋತು ಸುಣ್ಣವಾಗಿರೋ ನಿಖಿಲ್ ಕುಮಾರಸ್ವಾಮಿ ಅವರ ಈ ಪರಿಸ್ಥಿತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.